ಈ ವರ್ಷದ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಸ್ಪೆಷಲ್ ಅಟ್ರಾಕ್ಷನ್ ಏನು ಅಂದರೆ, ಸರ್ಕಾರ ನಮಗೆ ಕೊಟ್ಟಿರುವ ಟ್ಯಾಗ್ ಲೈನ್ ತುಂಬ ಇಂಪಾರ್ಟೆಂಟ್. ಡಾಕ್ಟರ್ ಶಿವರುದ್ರಪ್ಪನವ್ರು ಬರೆದಿರೋದು. ಅಶ್ವಥ್ ಶಾ ಸಾರ್ನ, ಸಿ ಅಶ್ವಥ್ ಅವ್ರನ್ನ ನಾವು ಮರೆಯೋಕ್ಕೆ ಸಾಧ್ಯ ಇಲ್ಲ. ಅವರ ಟ್ಯೂನು, ನಾನೇ ಕೀಬೋರ್ಡ್ ನುಡಿಸಿರುವಂಥ ಈ ಹಾಡಿನ ಟ್ಯಾಗ್ಲೈನ್: ಆಕಾಶದ ನೀಲಿಯಲ್ಲಿ, ಆಕಾಶದ ನೀಲಿಯಲ್ಲಿ, ಚಂದ್ರ ತಾರೆ ತೊಟ್ಟಿಲಲ್ಲಿ, ಬೆಳಕ ನಿಟ್ಟು ತೂಗಿದಾಕೆ, ಬೆಳಕ ನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ. ಈ ಆಶಯದ ಸ್ಫೂರ್ತಿ ಇರುವ 65ಕ್ಕೂ ಹೆಚ್ಚು ದೇಶಗಳ 250 ಚಿತ್ರಗಳು ನಮ್ಮ ಚಿತ್ರೋತ್ಸವದಲ್ಲಿ ಸ್ಪರ್ಧಾ ವಿಭಾಗಗಳನ್ನು ಸೇರಿ ಪಾಲ್ಗೊಳ್ಳಿದೆ. ಇಡೀ ಭಾರತದಲ್ಲಿ ಇಷ್ಟು ಸಂಖ್ಯೆಯ ಫ್ಯೂಚರ್ ಲೆಂತ್ ಫಿಲ್ಮ್ಸ್ಗಳನ್ನು ಪ್ರೋಗ್ರಾಮ್ ಮಾಡಿರುವ ಚಿತ್ರೋತ್ಸವ ಇನ್ನೊಂದಿಲ್ಲ. ಇದಕ್ಕೆ ಚಪ್ಪಾಳೆ ಬರಲೇಬೇಕು. ಅಷ್ಟು ಸಿನಿಮಾಗಳನ್ನ ನಾವು ಇಲ್ಲಿ ಪ್ರಸ್ತುತ ಬರ್ತಾ ಇದ್ದೀವಿ. ಈ ಬಾರಿ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಪ್ರಶಸ್ತಿ ಪಡೆದ, ಜನಮಾನ್ಯತೆ ಪಡೆದ ಸುಮಾರು 150ಕ್ಕೂ ಹೆಚ್ಚು ಚಿತ್ರಗಳು ಪ್ರದರ್ಶನದಲ್ಲಿರುವುದು ನಮ್ಮ ಹೆಮ್ಮೆಯ ಸಂಗತಿ. ಮತ್ತೊಂದು ವಿಷಯ ಏನಂದರೆ, ಈ ಬಾರಿ ದೇಶ ವಿದೇಶದ 65ಕ್ಕೂ ಹೆಚ್ಚು ಮಹಿಳಾ ನಿರ್ದೇಶಕರು ಮಹತ್ವದ ಸಮಕಾಲೀನ ಚಲನಚಿತ್ರಗಳು ನಮ್ಮ ಚಿತ್ರೋತ್ಸವದಲ್ಲಿ ಭಾಗವಹಿಸಿದೆ. ಇದಕ್ಕೂ ಚಪ್ಪಾಳೆ ಬರಲೇಬೇಕು. ಮೊದಲ ಬಾರಿಗೆ ಚಲನಚಿತ್ರ ತಂಡಗಳಿಗೆ ರೆಡ್ ಕಾರ್ಪೆಟ್ ವೆಲ್ಕಮ್ನ ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲ ಚಿತ್ರತಂಡಗಳು ರೆಡ್ ಕಾರ್ಪೆಟ್ ವೆಲ್ಕಮಲ್ಲಿ ಬರಬಹುದು. 91 ವರ್ಷದ ಕನ್ನಡ ಚಿತ್ರರಂಗ ಇತಿಹಾಸವನ್ನು ಬಿಂಬಿಸುವಂತಹ ಫೋಟೋ ಎಕ್ಸಿಬಿಷನ್ ಏರ್ಪಡಿಸಲಾಗಿದೆ. 99 ವರ್ಷ ನಮ್ಮ kannada ಇಂಡಸ್ಟ್ರಿಗೆ, ಅದನ್ನು ಬಿಂಬಿಸುವಂಥ ಫೋಟೋ ಎಕ್ಸಿಬಿಷನ್ ಕೂಡ ನಡೆಯುತ್ತೆ. ಕನ್ನಡ ಚಲನಚಿತ್ರರಂಗದಲ್ಲಿ ಅಪಾರ ಸೇವೆ ಸಲ್ಲಿಸಿರುವ ಲೆಜೆಂಡ್ಸ್ಗಳಿಗೆ ಗೌರವ ಸಲ್ಲಿಸಲು ಲೂಲು ಮಾಲ್ನಲ್ಲಿ ವಾಲ್ ಆಫ್ ಆನರ್ ಏರ್ಪಡಿಸಲಾಗಿದೆ. ಅಲ್ಲಿ ಜಾಗ ಕಡಿಮೆ ಇರೋದ್ರಿಂದ ಕೆಲವು ಮಾತ್ರ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅನ್ಯಥಾ ಭಾವಿಸದೆ ಬೈದೆ ನಮ್ಮನ್ನು ಆಶೀರ್ವದಿಸಿ. ನಮ್ಮ ಚಿತ್ರೋತ್ಸವದ ಹೊಸ ಕಾರ್ಯಕ್ರಮಗಳು ಲೂಲು ಮಾಲ್ನ ಆವರಣದಲ್ಲಿ ಸಾರ್ವಜನಿಕರಿಗೂ ಸೇರಿ ಪ್ರತಿದಿನ ಸಂಜೆ 7 ಗಂಟೆಗೆ ಓಪನ್ ಏರ್ ಫಿಲಿಮ್ ಸ್ಕ್ರೀನಿಂಗ್ ಇರುತ್ತೆ. ಅಂದರೆ ಟೆಂಟ್ ಸಿನಿಮಾ. ಹಳೆದೆಲ್ಲ ನಾವು ನೆನೆಸ್ಕೋಬೋದು. ಕೆಳಗೆ ಕೂತ್ಕೊಂಡು ನೋಡೋರು ನೋಡ್ಬೋದು, ಅಲ್ಲಿ ಮಣ್ಣು ಹಾಕಿದ್ದಾರೆ, ಮಣ್ಣು ಮೇಲೆ ಕೂತ್ಕೊಂಡು ನೋಡೋರು ನೋಡ್ಬೋದು. ಸ್ವಲ್ಪ ವಯಸ್ಸಾದವರಿಗೆ ಚೇರ್ ಕೂಡ ಇರುತ್ತೆ, ಅಲ್ಲಿ ಬಂದು ನೀವು ಆ ಸಿನಿಮಾಗಳನ್ನ ನೋಡ್ಬೋದು. ಎಲ್ಲ ಚಿತ್ರಪ್ರೇಮಿಗಳು, ಸಾರ್ವಜನಿಕರು ಕೂಡ ಇದನ್ನು ವೀಕ್ಷಿಸ್ಬೋದು. ಸ್ಪೆಷಲ್ಲಾಗಿ ನಮ್ಮ ನಿಂಬಾಳ್ಕರ್ ಸಾಹೇಬರು ಆಯೋಜಿಸಿರುವ ಶೋಲೆ ಬೈಕ್ ಇದೆ. ಶೋಲೆಯಲ್ಲಿ ಉಪಯೋಗಿಸಿದ ಬೈಕು ನಾವಲ್ಲಿ ಸಾರ್ವಜನಿಕ ನೋಡೋಕ್ಕೆ ಇಟ್ಟಿದ್ದೀವಿ. ಅದೊಂದು ಆಕರ್ಷಣೀಯ. ದಯವಿಟ್ಟು ಆವಾಗ ಯೂಸ್ ಮಾಡಿದಂಥ ಶೋಲೆ ಬೈಕ್ ನಿಮಗೆ ನೆನಪಿರುತ್ತೆ, ಬಂದು ನೀವು ಅದನ್ನು ನೋಡ್ಬೋದು. ಮೆಜೆಸ್ಟಿಕ್ಕಿಂದ ಸುಮಾರು ಬಸ್ಗಳು ಲೂಲು ಮಾತ್ರ ಸ್ಟಾಪ್ ಇದೆ. ಮತ್ತು ಮೆಟ್ರೋ ಸ್ಟೇಷನ್ ಅದು ಇದೆ ಅಲ್ಲಿ, ಯಾವುದು ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಮೆಟ್ರೋ ಸ್ಟೇಷನ್ ಕೂಡ ಇದೆ. ಆಮೇಲೆ ಮಾಲಿಗೆ ಬರೋದಕ್ಕೆ ಕೆಲವು 3-4 ಗಾಡಿಗಳನ್ನ ಕೂಡ ನಾವು ಅರೇಂಜ್ ಮಾಡಿದ್ದೀವಿ. ಏನೂ ತೊಂದರೆ ಆಗಲ್ಲ. ಯಾಕೆಂದರೆ ಇದನ್ನ ಹೇಳಲೇಬೇಕು ನಾನು, ಇದಕ್ಕೆ ಮುಂಚೆ ನಾನು ಮಾಡ್ತಾಯಿದ್ದು ಇದರಲ್ಲಿ ಅದು ಓರೈನ್ ಮಾಲಲ್ಲಿ, ಇಲ್ಲಿರೋದ್ರಿಂದ ನಿಮ್ಗೆ ಯಾವ ತೊಂದರೆನೂ ಕೂಡ ಆಗಲ್ಲ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಸರ್ಕಾರದ ಚಿತ್ರರಂಗದ ಮೇಲೆ ವಹಿಸಿರುವ ಕಾಳಜಿ ಚಿತ್ರನಗರಿ ಮೈಸೂರು, ಇದಕ್ಕೆ ಸರ್ಕಾರ ಚಾಲನೆ ಕೊಟ್ಟಿದೆ. ಕನ್ನಡಕ್ಕೆ ಪ್ರತ್ಯೇಕವಾಗಿ OTT platform ಇದರ ಅನುಷ್ಠಾನದ ಕೆಲಸಕ್ಕೆ ಸರ್ಕಾರ ಚಾಲನೆ ಕೊಟ್ಟಿದೆ. ನಮ್ಮ ಅಕಾಡೆಮಿ ಆವರಣದಲ್ಲಿ ಒಂದು ಬೃಹತ್ ಕಮರ್ಷಿಯಲ್ ಫಿಲಮ್ ಕಾಂಪ್ಲೆಕ್ಸ್ನ ಕಟ್ಟಬೇಕು ಅಂತ ಇದೆ, ಅದಕ್ಕೂ ಕೂಡ ಸರ್ಕಾರ ಚಾಲನೆ ಕೊಟ್ಟಿದೆ. ಅದಕ್ಕೆ ನಮ್ಮ ಸರ್ಕಾರಕ್ಕೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ, ಜೋರಾದ ಚಪ್ಪಾಳೆಯೊಂದಿಗೆ. ಅಕಾಡೆಮಿ ವತಿಯಿಂದ ಚಿತ್ರರಂಗದ ಕೆಲವರಿಗೆ ಈ ಮೆಡಿಕಲ್ ಏಡ್ನ ಕೊಡ್ತಾಯಿದ್ವಿ. ಅದು 75,000 ಇತ್ತು. ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ವಿ, ಸ್ವಲ್ಪ ಈ ಹಾರ್ಟ್ ಪ್ರಾಬ್ಲಮ್ ಅಥವಾ ಕಿಡ್ನಿ ಪ್ರಾಬ್ಲಮ್ ಇರೋರಿಗೆ 75,000 ಸಾಲಲ್ಲ ಅಂತ ಸರ್ಕಾರಕ್ಕೆ ಮನವಿ ಮಾಡಿದಾಗ ಏಕದಮ್ ಅದನ್ನು 1.5 ಲಕ್ಷಕ್ಕೆ ಬಡ್ತಿ ಮಾಡಿದ್ದಾರೆ. ಈಗ ಎಲ್ರಿಗೂ ಆ 1.5 ಲಕ್ಷ ನಮ್ಮ ಸರ್ಕಾರದಿಂದ ಸಿಗುತ್ತೆ. ಇದು ನಿಜ ನಮ್ಮ ಸರ್ಕಾರವನ್ನು ಶ್ಲಾಘನೀಯ ವಿಷಯ. ಜೊತೆಗೆ ಈ KTV ಮತ್ತು ಸಂಗೀತಗಾರರ ಒಂದು ಸಂಘಗಳು ಕೂಡ ಇದೆ, ಅದನ್ನು ಕೂಡ ಇದನ್ನು ಸೇರಿಸ್ಬೇಕು ಅಂತ ನಾನು ಕೇಳ್ಕೊಂಡಿದ್ದೆ. ಕನ್ನಡ ಚಲನಚಿತ್ರ 300 ಚಿತ್ರಗಳಿಗಿಂತ ಜಾಸ್ತಿ ಸಿನಿಮಾಗಳು ಪ್ರದರ್ಶನಕ್ಕಿದೆ. ಇದು ನಮ್ಮ ಬೇಡಿಕೆ ಸರ್, ಮನವಿ. 300 ಸಿನಿಮಾಗಳು ವರ್ಷಕ್ಕೆ ರೆಡಿಯಾಗತ್ತೆ. ಇದಕ್ಕೆ ನಾವು 10-15 ಕಡೆ ಪರ್ಮಿಷನ್ಗೆ ಓಡಾಡೋದಿದೆ. ಅದನ್ನು ಒಂದೇ ಸಲ ಏನದು ಸಿಂಗಲ್ ವಿಂಡೋ ಅಂತ ಹೇಳ್ತಾರೆ, ಇದನ್ನು ದೃಷ್ಟಿನ ಇಟ್ಕೊಂಡು ಸರ್ಕಾರ ಒಂದೇ ಜಾಗದಲ್ಲಿ ನಮ್ಮ ಚಿತ್ರರಂಗಕ್ಕೆ ಪರ್ಮಿಷನ್ ಸಿಗೋ ಥರ ಮಾಡಿದ್ರೆ ಎಲ್ರಿಗೂ ತುಂಬ ಒಳ್ಳೆಯದಾಗತ್ತೆ, ಪ್ರೊಡ್ಯೂಸರ್ಗೆ ದುಡ್ಡು ಉಳಿಯುತ್ತೆ, ಕೆಲಸ ಬೇಗ ಆಗತ್ತೆ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀನಿ. ಪ್ರಭಾಕರ್ ಸರ್ ಆಗಲೇ ಬರ್ಕೊತಾ ಇದ್ದಾರೆ. Thank you sir.
ಇನ್ನೂ ಒಂದು ಎರಡು ಮೂರು ಬೇಡಿಕೆಗಳಿದೆ. ಅದನ್ನು ನಾನು ಸರ್ಕಾರಕ್ಕೆ ಜೊತೆಲಿ ಇದ್ದು ನಾನು ಕೊಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ನಾಳೆಯಿಂದ ಲೂಲು ಮಾಲ್, ಕರ್ನಾಟಕ ಚಲನಚಿತ್ರ ಕಲಾವಿದರ ಸಂಘ, ಸುಚಿತ್ರ ಫಿಲ್ಮ್ ಸೊಸೈಟಿಯಲ್ಲಿ ನಡೆಯಲಿರುವ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಎಲ್ಲರೂ ಬನ್ನಿ. Let's celebrate film and enjoy. Thank you.